ಬಳ್ಳಾರಿಯಲ್ಲಿ ಮುಂದುವರಿದ ಬಾಣಂತಿಯರ ಸರಣಿ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಆರೋಗ್ಯ ಸಚಿವರ ರಾಜೀನಾಮೆಗೆ ಸಂಸದ yaduveer wadiyar ಆಗ್ರಹಿಸಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಆಡಳಿತವನ್ನ ದುರುಪಯೋಗ ಮಾಡ್ತಾ ಇದೆ. ವಿರೋಧ ಪಕ್ಷವಾಗಿ ನಾವು ತೀವ್ರ ಹೋರಾಟ ಮಾಡ್ತೀವಿ. ಮೃತರ ಕುಟುಂಬಕ್ಕೆ ನ್ಯಾಯ ಸಿಗೋವರೆಗೂ ಕೂಡ ನಮ್ಮ ಹೋರಾಟ ಇರುತ್ತೆ ಅಂತ ಸರ್ಕಾರದ ವಿರುದ್ಧ ಸಂಸದ yaduveer ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಬಹಳ ಗಂಭೀರವಾದ ವಿಷಯ ಗೊತ್ತಿದೆ, ಇಂಥ ಘಟನೆಗಳು ಆಗಬಾರ್ದು. ಆದರೂ ಸಹ ಇಂಥ ಒಂದು ಆಡಳಿತ ದುರುಪಯೋಗ ಮಾಡಿ ಇಂಥ ವ್ಯವಸ್ಥೆಯನ್ನು ಸೃಷ್ಟಿಯಾಗಿದೆ, ಇಂಥ ಒಂದು ಘಟನೆ ಆಗಿದೆ. ಸೊ ಇದಕ್ಕಾಗಿ ಪಕ್ಷ ಭಾಳ ಸ್ಪಷ್ಟವಾದ ಒಂದು ಘೋಷಣೆ ಮಾಡಿದ್ದಾರೆ, ಇವರು ರಾಜೀನಾಮೆ ಕೊಡಬೇಕು ಅಂತ ಆರೋಗ್ಯ ಸಚಿವರು. ಅದೇ ನಿಟ್ಟಿನಲ್ಲಿ ನಾವು ಸಹ ಅವರು ಪ್ರತಿಧ್ವನಿಸುವಂಥದ್ದು ನಾವು ಮಾಡಿದ್ದೀವಿ. ಅದು ನಾವು ವಿರೋಧ ಪಕ್ಷ ಆಗಿ ಜವಾಬ್ದಾರಿಯುತ ಸ್ಥಾನದಲ್ಲಿದ್ವಿ, ಅದರ ಇವ್ರ ಪರವಾಗಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ, ನಿರಂತರವಾಗಿ ಮಾಡ್ತೀವಿ, ನ್ಯಾಯ ಸಿಗುವವರೆಗೂ ಮಾಡ್ತೀವಿ. ಭಾಳ ಗಂಭೀರವಾದ ವಿಷಯ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.